ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಬ್ಯಾಡಗಿ ಕೃಷಿ ಮಾರುಕಟ್ಟೆಯ ಈ ಗುರುವಾರದ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 18 ಏಪ್ರಿಲ್ 2024ನ ಬ್ಯಾಡಗಿ ಕೃಷಿ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ ನಾವು. ಇಲ್ಲಿ ಟೋಟಲ್ ಆಗಿ ಬ್ಯಾಡಗಿ ಕೃಷಿ ಮಾರುಕಟ್ಟೆಗೆ ಒಣಮೆಣಸಿನಕಾಯಿ ಚೀಲಗಳು 76,000 ಒಣಮೆಣಸಿನಕಾಯಿ ಚೀಲಗಳು ಎಂಬುದು ಟೆಂಡರಿಂಗ್ ಅನ್ನೋದು ಆಗಿವೆ. ಮೊದಲಾಗಿ ನಾವು ಡಬ್ಬಿ ಒಣಮೆಣಸಿನಕಾಯಿ ಬೆಲೆಯನ್ನು ನೋಡಿದರೆ, ಬೆಸ್ಟ್ ಕ್ವಾಲಿಟಿ ಉತ್ತಮವಾಗಿರುವಂತಹ ಒಣಮೆಣಸಿನಕಾಯಿ ಬಂದು 27,000ರಿಂದ ಹೆಚ್ಚಿನ ಬೆಲೆ 34,000 ರೂಪಾಯಿ ರೇಟ್ ಎಂಬುದು ಡಬ್ಬಿ ಒಣಮೆಣಸಿನಕಾಯಿ ಹೋಗಿದೆ. ಮತ್ತು ಇಲ್ಲಿ ಡಬ್ಬಿ ಮೀಡಿಯಮ್ ಕ್ವಾಲಿಟಿ ಅಂದರೆ ಮಾಧ್ಯಮ ಕ್ವಾಲಿಟಿ ಇರುವಂತಹ ಒಣಮೆಣಸಿನಕಾಯಿ, ಡಬ್ಬಿ ಒಣಮೆಣಸಿನಕಾಯಿ ಬಂದು 20,000ರಿಂದ 24,000 ರೂಪಾಯಿ ರೇಟ್ ಎಂಬುದು ಡಬ್ಬಿ ಒಣಮೆಣಸಿನಕಾಯಿ ಹೋಗಿದೆ. ಇಲ್ಲಿ ನಾವು ಡಬ್ಬಿ ಬೆಸ್ಟ್ ಕ್ವಾಲಿಟಿ ಉತ್ತಮ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಅಂದರೆ 34,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇದು ಸಹ ಎಲ್ಲೋ ಒಂದು ಕಡೆ ಕೆಲವು ಮಂದಿ ಮಾತ್ರ 34,000 ರೂಪಾಯಿ ರೇಟ್ ಎಂಬುದು ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ಇನ್ನು ನಾವು 2043 ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 11,000, ಹೆಚ್ಚಿನ ಬೆಲೆ ಉತ್ತಮ ಕ್ವಾಲಿಟಿ ಇರುವಂಥ ಬೆಸ್ಟ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 16,000 ರೂಪಾಯಿ ರೇಟ್ ಎಂಬುದು 2043 ಒಣಮೆಣಸಿನಕಾಯಿ ರೇಟು ಹೋಗಿದೆ. ಇನ್ನು ನಾವು ಕಡ್ಡಿ ಒಣಮೆಣಸಿನಕಾಯಿ ಉತ್ತಮ ಕ್ವಾಲಿಟಿ ಉತ್ತಮವಾಗಿ ಇರುವಂಥ ಒಣಮೆಣಸಿನಕಾಯಿ ಬಂದು 22,000ರಿಂದ 27,000 ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ಇದು ಸಹ ಕೆಲವು ಮಂದಿ ಮಾತ್ರ 27,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಮೀಡಿಯಮ್ ಕ್ವಾಲಿಟಿ ಇರುವಂತಹ ಒಣಮೆಣಸಿನಕಾಯಿ ಬಂದು 13,000ರಿಂದ 16,000 ರೂಪಾಯಿ ರೇಟ್ ಎಂಬುದು ಕಡ್ಡಿ ಒಣಮೆಣಸಿನಕಾಯಿ ರೇಟ್ ಹೋಗಿದೆ. ಇನ್ನು ನಾವು ಬ್ಯಾಡಗಿ ಕೃಷಿ ಮಾರ್ಕೆಟಲ್ಲಿ ಗುಂಟೂರು ಒಣಮೆಣಸಿನಕಾಯಿ ಉತ್ತಮವಾಗಿರುವಂತಹ ಒಣಮೆಣಸಿನಕಾಯಿ ಬೆಸ್ಟ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 17,000 ರೂಪಾಯಿ. ಇನ್ನು ಮೀಡಿಯಮ್ ಕ್ವಾಲಿಟಿ 15,000, ಇನ್ನು ಲೋ ಕ್ವಾಲಿಟಿ ಬಂದು 2,150. 5531 ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 9,000 ಮತ್ತು ಹೆಚ್ಚಿನ ಬೆಲೆ 12,500 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಡಬಲ್ ಡಿ ಒಣಮೆಣಸಿನಕಾಯಿ 11,000 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 12,000 ರೂಪಾಯಿ ರೇಟ್ ಎಂಬುದು ಉತ್ತಮವಾಗಿ ಅಂದರೆ ಗರಿಷ್ಠ ಬೆಲೆ ಬೆಸ್ಟ್ ಕ್ವಾಲಿಟಿ 12,000 ರೂಪಾಯಿ ರೇಟ್ ಎಂಬುದು ಡಬಲ್ ಡಿ ಒಣಮೆಣಸಿನಕಾಯಿ ಹೋಗಿದೆ. ಇನ್ನು ನಾವು ಇಲ್ಲಿ ಫಟ್ಕಿ 3,500ರಿಂದ 5,500ವರೆಗೂ ರೇಟ್ ಎಂಬುದು ಹೋಗಿದೆ. ನಾವು ಇನ್ನು ಇಲ್ಲಿ ಓವರಾಲ್ ಆಗಿ ನಾವು ಬ್ಯಾಡಗಿ ಕೃಷಿ ಮಾರುಕಟ್ಟೆಯನ್ನು ಅಬ್ಸರ್ವ್ ಮಾಡಿದರೆ ಒಣಮೆಣಸಿನಕಾಯಿ ಚೀಲಗಳು ಬಂದು 76,000 ಒಣಮೆಣಸಿನಕಾಯಿ ಚೀಲಗಳು ಎಂಬುದು ಟೆಂಡರಿಂಗ್ ಆಗಿವೆ. ಇಲ್ಲಿ ಡಬ್ಬಿ ಒಣಮೆಣಸಿನಕಾಯಿ ಗರಿಷ್ಠ ಬೆಲೆ 34,000 ರೂಪಾಯಿ ಹೋಗಿದೆ. ಇನ್ನು ಗಡ್ಡಿ ಒಣಮೆಣಸಿನಕಾಯಿ ಬಂದು 27,000 ರೂಪಾಯಿ ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ಇದಿಷ್ಟು ಬ್ಯಾಡಗಿ ಕೃಷಿ ಮಾರುಕಟ್ಟೆಗೆ ಸಂಬಂಧಿಸಿದ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳು. ರೇಟ್ ಎಂಬುದು ಏರಿಕೆ ಅನ್ನುವುದು ಕಂಡಿಲ್ಲ, ಅದೇ ರೀತಿಯಾಗಿ ರೇಟ್ ಎಂಬುದು ಇಳಿಕೆ ಎಂಬುದು ಕಂಡು ಬರ್ತಿದೆ ಸ್ನೇಹಿತರೆ. ಈ ವಿಡಿಯೋವನ್ನು ಇಷ್ಟ ಆದರೆ ಲೈಕ್ ಮಾಡಿ, ಅದೇ ವಿಧವಾಗಿ ಮರೆಯದೆ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.